ಈ ವಿಡಿಯೋದಲ್ಲಿ ನಾವು ಎಸ್ಐಆರ್ ಮಾಡುವಾಗ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಸಾಮಾನ್ಯ ವಿಚಾರಗಳು ಮತ್ತು ಮಾಡಬೇಕಾದ ಹಾಗೂ ಮಾಡಬಾರದ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಸ್ಐಆರ್ ಮಾಡುವಾಗ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಮತ್ತು ಮಾಡಬೇಕಾದ ವಿಷಯಗಳ ಪಟ್ಟಿ ಇಲ್ಲಿದೆ. ಮಗುವನ್ನು ಕೇಂದ್ರಬಿಂದುವಾಗಿರಿಸಿ ಮತ್ತು ಮಗುವಿನ ಧ್ವನಿಯನ್ನು, ಅಭಿಪ್ರಾಯವನ್ನು ಗೌರವಿಸಿ. ಮಕ್ಕಳ ಸ್ನೇಹಿ, ಚೈಲ್ಡ್ ಫ್ರೆಂಡ್ಲಿ ವಿಧಾನವನ್ನು ಅಳವಡಿಸಿಕೊಳ್ಳಿ ಮತ್ತು ಮಗು ಹಕ್ಕುಗಳನ್ನು ಹೊಂದಿರುವ ಅನನ್ಯ ವ್ಯಕ್ತಿ ಎಂದು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಮಗುವಿನ ಸಂದರ್ಭಗಳು, ಅಗತ್ಯತೆಗಳು ಮತ್ತು ದುರ್ಬಲ ಅಪಾಯದ ಪರಿಸ್ಥಿತಿಗಳನ್ನು ಪರಿಗಣಿಸಿ ಮತ್ತು ಸಿಡಬ್ಲ್ಯೂಸಿಗೆ ನಿಮ್ಮ ಶಿಫಾರಸುಗಳಲ್ಲಿ ಮಗುವಿನ ಅಭಿಪ್ರಾಯಗಳನ್ನು ಪರಿಗಣಿಸಿ. ಮೂಲಭೂತ ತತ್ವಗಳನ್ನು ಅಳವಡಿಸಿಕೊಳ್ಳಿ. ಜೆಜೆ ಕಾಯಿದೆಯ ವಿಭಾಗ 3ರಲ್ಲಿ ಪಟ್ಟಿ ಮಾಡಲಾದ ಮೂಲಭೂತ ತತ್ವಗಳ ಬಗ್ಗೆ ನಿಮ್ಮ ತಿಳುವಳಿಕೆಯನ್ನು ಅಪ್ಡೇಟ್ ಮಾಡಿ ಮತ್ತು ಅವುಗಳನ್ನು ಶ್ರದ್ಧೆಯಿಂದ ಅಳವಡಿಸಿಕೊಳ್ಳಿ. ಮಗುವಿನ ಹಿತಾಸಕ್ತಿಗಳನ್ನು ನಿರ್ಣಯಿಸುವಾಗ ಪರಿಗಣಿಸಬೇಕಾದ ಬೆಸ್ಟ್ ಇಂಟರೆಸ್ಟ್ನ 7 ಅಂಶಗಳನ್ನು ನೆನಪಿಡಿ. ಇದು ಪ್ರಕ್ರಿಯೆಯ ಪ್ರತಿ ಹಂತಕ್ಕೂ ಮಾರ್ಗದರ್ಶನ ನೀಡಬೇಕು. ನಿಮ್ಮ ಭೇಟಿಯ ಲಾಜಿಸ್ಟಿಕ್ಸ್ ಅನ್ನು ಯೋಜಿಸಿ. ನಿಮ್ಮ ಐಡಿಯನ್ನು ತೆಗೆದುಕೊಂಡು ಹೋಗಿ. ಎಸ್ಐಆರ್ ಅನ್ನು ಸಿದ್ಧಪಡಿಸಲು ನಿಮಗೆ ನಿರ್ದೇಶಿಸಿರುವ ಸಿಡಬ್ಲ್ಯೂಸಿ ಆದೇಶ. ನಿಮ್ಮ ಫೋನ್ ಚಾರ್ಜ್ ಆಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ವಿಶೇಷವಾಗಿ ದೂರದ ಪ್ರದೇಶಗಳಲ್ಲಿ ನಿಮ್ಮ ಸಾರಿಗೆ ಆಯ್ಕೆಗಳನ್ನು ಯೋಜಿಸಿ ಮತ್ತು ನಿಮ್ಮ ಸ್ಥಳದ ಬಗ್ಗೆ ಸಹೋದ್ಯೋಗಿಗೆ ತಿಳಿಸಿ. ನೀವು ಮಾಹಿತಿ ಸಂಗ್ರಹಿಸುವ ಮೊದಲು ಮಾತನಾಡಿ. ಮಗು ಮತ್ತು ಕುಟುಂಬದೊಂದಿಗೆ ಬಾಂಧವ್ಯ ಮತ್ತು ವಿಶ್ವಾಸವನ್ನು ಬೆಳೆಸಿಕೊಳ್ಳಿ. ಅವರು ಅರ್ಥಮಾಡಿಕೊಳ್ಳುವ ರೀತಿಯಲ್ಲಿ ವಿಷಯಗಳನ್ನು ವಿವರಿಸಿ. ಇದರಿಂದ ಅವರು ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ, ಭಯವಿಲ್ಲದೆ ಹಂಚಿಕೊಳ್ಳಬಹುದು. ಮಗುವಿನ ಅಭಿಪ್ರಾಯಗಳನ್ನು ಸ್ಪಷ್ಟವಾಗಿ ಕೇಳಿ ಮತ್ತು ದಾಖಲಿಸುತ್ತಿದ್ದೀರಾ ಎಂದು ಖಚಿತಪಡಿಸಿಕೊಳ್ಳಿ. ವಿಶ್ವಾಸವನ್ನು ಬೆಳೆಸಲು ಸಹಾಯ ಮಾಡುವ ಗೌರವಾನ್ವಿತ, ವೃತ್ತಿಪರ ಮತ್ತು ಸಂವಾದಾತ್ಮಕ ವಿಧಾನವನ್ನು ಬಳಸಿ. ಮಗುವಿನ ಬಗ್ಗೆ ಸೂಕ್ಷ್ಮ ಮಾಹಿತಿಯನ್ನು ಸಂರಕ್ಷಿಸಿ. ಕುಟುಂಬ, ನೆರೆಹೊರೆಯವರು, ಶಾಲೆ ಮತ್ತು ನೀವು ಸಂವಹನ ನಡೆಸಬಹುದಾದ ಇತರರಿಗೆ ನಿಮ್ಮ ಭೇಟಿಯ ಉದ್ದೇಶವನ್ನು ವಿವರಿಸುವಾಗ ಜಾಗರೂಕರಾಗಿರಿ. ನೀವು ಹೇಳುವುದು ಮಗುವಿನ ಘನತೆ, ಸಂಬಂಧಗಳು ಮತ್ತು ಅವರ ಭವಿಷ್ಯದ ಮೇಲೆ ಪರಿಣಾಮ ಬೀರಬಹುದು. ಸಂಬಂಧಿತ ವ್ಯಕ್ತಿಗಳೊಂದಿಗೆ ಮಾತ್ರ ಸಂಬಂಧಪಟ್ಟ ಮಾಹಿತಿಯನ್ನು ಹಂಚಿಕೊಳ್ಳಿ ಮತ್ತು ಸೂಕ್ಷ್ಮ ವಿವರಗಳನ್ನು ಅನಗತ್ಯವಾಗಿ ಬಹಿರಂಗಪಡಿಸುವುದನ್ನು ತಪ್ಪಿಸಿ. ನಿಮ್ಮ ಕಣ್ಣು ಮತ್ತು ಕಿವಿಗಳಿಂದ ಆಲಿಸಿ, ಸಕ್ರಿಯವಾಗಿ ಆಲಿಸಿ ಮತ್ತು ಯಾವುದೇ ಅಡಚಣೆಗಳನ್ನು ತಪ್ಪಿಸಿ. ಸರಳ ಭಾಷೆಯಲ್ಲಿ ಸ್ಪಷ್ಟ, ಮುಕ್ತ ಪ್ರಶ್ನೆಗಳನ್ನು ಕೇಳಿ. ಅಗತ್ಯವಿದ್ದರೆ ಅನುವಾದಕರ ಸಹಾಯವನ್ನು ಪಡೆಯಿರಿ. ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿ ಮತ್ತು ಮಗುವಿನ ಬಗ್ಗೆ ನಿಮ್ಮ ಕಾಳಜಿಯನ್ನು ಪ್ರದರ್ಶಿಸಿ. ಮಕ್ಕಳು ಮತ್ತು ಕುಟುಂಬಗಳು ಯಾವಾಗಲೂ ತಮ್ಮ ಅಗತ್ಯಗಳನ್ನು ನೇರವಾಗಿ ವ್ಯಕ್ತಪಡಿಸದಿರಬಹುದು. ವಿಶೇಷವಾಗಿ ಅವರಿಗೆ ಅಸುರಕ್ಷಿತ, ಮುಜುಗರ ಅಥವಾ ಅವರ ಮಾತನ್ನು ಕೇಳಿಸಿಕೊಳ್ಳದಿರಬಹುದು ಎಂದು ಅವರು ಭಾವಿಸಿದಾಗ. ಆಂಗಿಕ ಭಾಷೆ, ಹಿಂಜರಿಕೆ ಅಥವಾ ನಡವಳಿಕೆಯ ಬದಲಾವಣೆಗಳನ್ನು ಗಮನಿಸಿ. ಸೂಕ್ಷ್ಮತೆಯಿಂದ ರೂಪಿಸಲಾದ ಪ್ರಶ್ನೆಗಳನ್ನು ಕೇಳಿ. ಅವರು ಭಯಪಡುತ್ತಿದ್ದಾರೆ, ಅಗತ್ಯತೆಗಳನ್ನು ವ್ಯಕ್ತಪಡಿಸಲಾಗುತ್ತಿಲ್ಲ ಎಂದು ನೀವು ಭಾವಿಸಿದಾಗ ಪೋಷಕರು ಮತ್ತು ಶಿಕ್ಷಕರಿಂದ ಮಾಹಿತಿ ಪಡೆಯಿರಿ. ಅಪಾಯಗಳು ಮತ್ತು ಸಾಮರ್ಥ್ಯಗಳನ್ನು ನಿರ್ಣಯಿಸಿ. ಮಗುವಿಗೆ ಸಂಬಂಧಿಸಿದ ಅಪಾಯಗಳು ಮತ್ತು ಸಾಮರ್ಥ್ಯಗಳನ್ನು ಗುರುತಿಸಿ. ಮಗುವಿನ ಜೀವನದ ಮಾನಸಿಕ, ಸಾಮಾಜಿಕ, ಆರೋಗ್ಯ, ಶೈಕ್ಷಣಿಕ, ಆರ್ಥಿಕ ಮತ್ತು ಇತರ ಅಂಶಗಳು ಮತ್ತು ಮಗುವಿನ ಪರಿಸರ, ಉದಾಹರಣೆಗೆ ಕುಟುಂಬ ಚಲನಶೀಲತೆ, ವಿಸ್ತೃತ ಕುಟುಂಬ, ಶಾಲೆ ಇತ್ಯಾದಿ. ಸೂಕ್ಷ್ಮ ಸಂದರ್ಭಗಳಲ್ಲಿ ಮತ್ತು ಅಥವಾ ಸಂಘರ್ಷದ ಪ್ರದೇಶಗಳಲ್ಲಿ ಭೇಟಿ ನೀಡುವಾಗ ಸಾಕಷ್ಟು ಮುನ್ನೆಚ್ಚರಿಕೆಗಳು ಮತ್ತು ಸಹಾಯವನ್ನು ತೆಗೆದುಕೊಳ್ಳಿ. ಸಾಂಸ್ಕೃತಿಕವಾಗಿ ಮತ್ತು ಸಾಮಾಜಿಕವಾಗಿ ಸಂವೇದನಾಶೀಲರಾಗಿರಿ. ಸಾಮಾಜಿಕ ಆರ್ಥಿಕ ಸ್ಥಿತಿ, ಧರ್ಮ, ಜಾತಿ, ಅಂಗವೈಕಲ್ಯ ಯಾವುದಾದರೂ ಇದ್ದರೆ ಇತ್ಯಾದಿಗಳನ್ನು ಗಣನೆಗೆ ತೆಗೆದುಕೊಂಡು ಮಗುವಿನ ಮತ್ತು ಮಗುವಿನ ಕುಟುಂಬದ ಗುರುತನ್ನು ಅರ್ಥಮಾಡಿಕೊಳ್ಳಿ. ಸೂಕ್ತವಾದ ಬಟ್ಟೆ ಧರಿಸಿ ಮತ್ತು ಸಾಂಸ್ಕೃತಿಕ ಆಚಾರವಿಚಾರಗಳನ್ನು ಗೌರವಿಸಿ. ನೀವು ಹೊಂದಿರಬಹುದಾದ ಯಾವುದೇ ಪಕ್ಷಪಾತಗಳು, ಪೂರ್ವಾಗ್ರಹಗಳ ಬಗ್ಗೆ ಜಾಗೃತರಾಗಿ. ಮಗುವಿನ ಗುರುತು, ಹಿನ್ನೆಲೆ ಮತ್ತು ಜೀವನದ ವಾಸ್ತವಗಳಿಗೆ ಗೌರವವನ್ನು ತೋರಿ. ಶ್ರದ್ಧೆಯಿಂದ ದಾಖಲಿಸಿ. ಪ್ರಮುಖ ವಿವರಗಳನ್ನು ಗಮನಿಸಿ, ಮೌಖಿಕ ಉಲ್ಲೇಖಗಳನ್ನು ಬಳಸಿ, ಅವಲೋಕನಗಳು ಮತ್ತು ಅಭಿಪ್ರಾಯಗಳಿಂದ ವಾಸ್ತವಾಂಶಗಳನ್ನು ಪ್ರತ್ಯೇಕಿಸಿ ಮತ್ತು ವಿಭಿನ್ನ ಮೂಲಗಳಿಂದ ಮಾಹಿತಿಯನ್ನು ಎಲ್ಲಾ ಮೂಲಗಳಿಂದ ಪರಿಶೀಲಿಸಿ. ಇದರರ್ಥ ಮಾಹಿತಿಯನ್ನು ಪರಿಶೀಲಿಸುವುದು, ಬಹುಮೂಲಗಳೊಂದಿಗೆ ದೃಢೀಕರಿಸುವುದು ಮತ್ತು ನಿಖರತೆಗಾಗಿ ಎಲ್ಲಾ ಮಾಹಿತಿಯನ್ನು ಪರಿಶೀಲಿಸುವುದು. ಸ್ಪಷ್ಟ, ಕಾರ್ಯಗತಗೊಳಿಸಬಲ್ಲ ಶಿಫಾರಸುಗಳನ್ನು ನೀಡಿ. ನಿಮ್ಮ ಶಿಫಾರಸುಗಳು ನಿರ್ದಿಷ್ಟ, ವಾಸ್ತವಿಕ ಮತ್ತು ಮಗುವಿನ ಅಗತ್ಯತೆಗಳು ಮತ್ತು ಹಿತಾಸಕ್ತಿಗಳಿಗೆ ಅನುಗುಣವಾಗಿರಬೇಕು. ಬಹುಮುಖ್ಯವಾಗಿ ಜೆಜೆ ಕಾಯ್ದೆಯ ಪೀಠಿಕೆಯಲ್ಲಿ ಕಲ್ಪಿಸಲಾಗಿರುವಂತೆ ಸಿಡಬ್ಲ್ಯೂಸಿ ಮಗುವಿನ ಆರೈಕೆ, ರಕ್ಷಣೆ, ಚಿಕಿತ್ಸೆ, ಅಭಿವೃದ್ಧಿ, ಪುನರ್ವಸತಿ ಮತ್ತು ಸಾಮಾಜಿಕ ಪುನರ್ಜೋಡಣೆಯ ಹಕ್ಕನ್ನು ಹೇಗೆ ಖಚಿತಪಡಿಸಿಕೊಳ್ಳಬಹುದು ಎಂಬುದರ ಕುರಿತು ನೀವು ಸಲಹೆಗಳನ್ನು ನೀಡಬೇಕು. ವೃತ್ತಿಪರತೆ. ಮಕ್ಕಳು ಮತ್ತು ಕುಟುಂಬಗಳ ಬಗ್ಗೆ ವೃತ್ತಿಪರ ವಿಧಾನ ಮತ್ತು ಸಕಾರಾತ್ಮಕ ಗೌರವಯುತ ಮನೋಭಾವವನ್ನು ಪ್ರದರ್ಶಿಸಿ. ಮಾನವ ನಡವಳಿಕೆ, ಮಕ್ಕಳ ರಕ್ಷಣಾ ವ್ಯವಸ್ಥೆ ಮತ್ತು ಸಮುದಾಯ ಸಂಪನ್ಮೂಲಗಳ ಬಗೆಗಿನ ನಿಮ್ಮ ಜ್ಞಾನವನ್ನು ಇಲ್ಲಿ ಅನ್ವಯಿಸಿ. ಹಾಗೆಯೇ ಮಕ್ಕಳು ಮತ್ತು ಕುಟುಂಬಗಳು ಸವಾಲುಗಳನ್ನು ಎದುರಿಸಲು ಮತ್ತು ಅವರ ಯೋಗಕ್ಷೇಮವನ್ನು ಸುಧಾರಿಸಲು ಸಹಾಯ ಮಾಡುವ ಉತ್ತಮ ಗುಣಮಟ್ಟದ ಎಸ್ಐಆರ್ಗಳನ್ನು ಸಿದ್ಧಪಡಿಸುವಲ್ಲಿ ನಿಮ್ಮ ಕೌಶಲ್ಯಗಳನ್ನು ಬಳಸಿ. ಎಸ್ಐಆರ್ ಮಾಡುವಾಗ ನೀವು ಮಾಡಬಾರದ ಕೆಲಸಗಳ ಪಟ್ಟಿ ಇಲ್ಲಿದೆ. ಯಾಂತ್ರಿಕವಾಗಿ ಎಸ್ಐಆರ್ಗಳನ್ನು ಸಿದ್ಧಪಡಿಸಬೇಡಿ. ಉತ್ತಮವಾಗಿ ದಾಖಲಿಸಲಾದ ಎಸ್ಐಆರ್ ಮಗುವಿನ ಬಗ್ಗೆ ವಿವರವಾದ ವಿವರಣೆಗಳನ್ನು, ಅವರ ಸಂದರ್ಭಗಳು, ಅಗತ್ಯತೆಗಳು, ದುರ್ಬಲ ಅಪಾಯದ ಪರಿಸ್ಥಿತಿಗಳನ್ನು, ಕುಟುಂಬ ಸಂಬಂಧಗಳು ಮತ್ತು ಭಾವನಾತ್ಮಕ ಆರೋಗ್ಯದ ಜೊತೆಗೆ ಮಗುವಿನ ವೈಯಕ್ತಿಕ ಅಗತ್ಯತೆಗಳು ಮತ್ತು ಹಿತಾಸಕ್ತಿಗಳ ಮೇಲೆ ಕೇಂದ್ರೀಕರಿಸಿದ ಶಿಫಾರಸುಗಳನ್ನು ಒದಗಿಸಬೇಕು. ಚೆಕ್ ಬಾಕ್ಸ್ಗಳನ್ನು ಕೇವಲ ಟಿಕ್ ಮಾಡುವುದನ್ನು ತಪ್ಪಿಸಿ. ಅಗತ್ಯವಿರುವಲ್ಲಿ ಹೆಚ್ಚುವರಿ ಹಾಳೆಗಳನ್ನು ಬಳಸಿ. ವೈಯಕ್ತಿಕ ನಂಬಿಕೆಗಳು, ಆಚರಣೆ ಪದ್ಧತಿಗಳು ಅಥವಾ ಹಿಂದಿನ ಅನುಭವಗಳ ಆಧಾರದ ಮೇಲೆ ಮಗು, ಅವರ ಕುಟುಂಬ ಅಥವಾ ಅವರ ಸಂದರ್ಭಗಳ ಬಗ್ಗೆ ಊಹೆಗಳನ್ನು ಮಾಡಬೇಡಿ. ಟೀಕೆಗಳನ್ನು ಮಾಡುವುದನ್ನು ಅಥವಾ ಮಗು ಅಥವಾ ಕುಟುಂಬವನ್ನು ಅವರ ಪರಿಸ್ಥಿತಿಗೆ ದೂಷಿಸುವುದನ್ನು ತಪ್ಪಿಸಿ. ಪ್ರತಿಯೊಂದು ಮಗುವಿನ ಪರಿಸ್ಥಿತಿ ವಿಶಿಷ್ಟವಾಗಿದೆ ಮತ್ತು ನಿಮ್ಮ ಪಾತ್ರವೆಂದರೆ ಅವರ ವಾಸ್ತವತೆಯನ್ನು ಸಹಾನುಭೂತಿ ಮತ್ತು ವಸ್ತುನಿಷ್ಠತೆಯಿಂದ ಅರ್ಥಮಾಡಿಕೊಳ್ಳುವುದು. ನಿಮ್ಮ ಪಾತ್ರವನ್ನು ಮೀರಿ ತನಿಖೆ ಮಾಡಬೇಡಿ.
ಮಗುವಿನ ವಿರುದ್ಧ ಯಾವುದೇ ಅಪರಾಧದ ಬಗ್ಗೆ ಪುರಾವೆಗಳನ್ನು ಸಂಗ್ರಹಿಸುವ ಉದ್ದೇಶವನ್ನು ಎಸ್ಐಆರ್ ಹೊಂದಿಲ್ಲ. ನಿಮ್ಮ ಗಮನವು ಮಗು ಮತ್ತು ಮಗುವಿನ ಸಂದರ್ಭಗಳ ಮೇಲೆ ಇರಬೇಕು. ಸಹಿಗಳನ್ನು ತೆಗೆದುಕೊಳ್ಳಬೇಡಿ. ಎಸ್ಐಆರ್ ಅವಲೋಕನಗಳು ಮತ್ತು ಮೌಲ್ಯಮಾಪನಗಳನ್ನು ದಾಖಲಿಸಲು ಉದ್ದೇಶಿಸಲಾಗಿದೆ, ಔಪಚಾರಿಕ ಹೇಳಿಕೆಗಳನ್ನು ಸಂಗ್ರಹಿಸಲು ಅಲ್ಲ. ಮಗು, ಕುಟುಂಬ ಅಥವಾ ಇತರರನ್ನು ಸಹಿ ಮಾಡುವಂತೆ ಕೇಳುವುದು ಅವರಲ್ಲಿ ಭಯ ಅಥವಾ ಹಿಂಜರಿಕೆಯನ್ನು ಉಂಟುಮಾಡಬಹುದು. ಇದು ಅವರನ್ನು ಬಹಿರಂಗವಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವಲ್ಲಿ ಅವರ ಇಚ್ಛಾಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಅಸ್ಪಷ್ಟ ಶಿಫಾರಸುಗಳನ್ನು ಮಾಡಬೇಡಿ. ಮಗುವಿಗೆ ಬೆಂಬಲ ನೀಡಬೇಕು ಎಂಬಂತಹ ಸಾಮಾನ್ಯ ಹೇಳಿಕೆಗಳನ್ನು ತಪ್ಪಿಸಿ. ಬದಲಾಗಿ ಅಲ್ಪಾವಧಿ ಮತ್ತು ದೀರ್ಘಾವಧಿ ರಕ್ಷಣೆಯ ಯೋಜನೆಗಾಗಿ ಪ್ರತಿ ಶಿಫಾರಸಿಗೆ ನಿರ್ದಿಷ್ಟ ಆದೇಶಗಳನ್ನು ಸಕ್ರಿಯಗೊಳಿಸುವ ನಿರ್ದಿಷ್ಟ ಮಾಹಿತಿಯನ್ನು ನೀಡುವಾಗ ಅಗತ್ಯವಿರುವ ಬೆಂಬಲದ ಪ್ರಕಾರವನ್ನು, ಉದಾಹರಣೆಗೆ ಶಿಕ್ಷಣ ಪ್ರಾಯೋಜಕತ್ವ, ಸಮಾಲೋಚನೆ, ಕುಟುಂಬ ಪುನರಸೇರ್ಪಡೆ ನಿರ್ದಿಷ್ಟಪಡಿಸಿ. ಮಾರ್ಗದರ್ಶನ ಅಥವಾ ಸಹಾಯವನ್ನು ಪಡೆಯಲು ಹಿಂಜರಿಯಬೇಡಿ. ನಿಮ್ಮ ವರದಿಯನ್ನು ಬರೆಯುವಾಗ ಪ್ರಕರಣದ ಯಾವುದೇ ಅಂಶದ ಬಗ್ಗೆ ಖಚಿತವಿಲ್ಲದಿದ್ದರೆ ಅನುಭವಿ ಸಹೋದ್ಯೋಗಿಗಳನ್ನು ಸಂಪರ್ಕಿಸಿ. ಈ ಪ್ರಮುಖ ಪಾತ್ರದಲ್ಲಿ ಪರಿಣಿತರಾಗುವ ಗುರಿಯೊಂದಿಗೆ ಜೀವಮಾನದಲ್ಲಿ ನಿರಂತರ ಕಲಿಕೆಯಲ್ಲಿ ತೊಡಗಿರುವವರಾಗಿರುವುದಕ್ಕೆ ಹೆಮ್ಮೆ ಪಡಿರಿ. ನೆನಪಿಡಿ, ನೀವು ಮಗುವಿನ ಜೀವನದ ಹಾದಿಯನ್ನು ಶಾಶ್ವತವಾಗಿ ಬದಲಾಯಿಸಬಹುದು.